ಇದು ಬಿಗ್ ಬಾಸ್ನ ಹೊಸ ಅಧ್ಯಾಯ. ಸ್ವರ್ಗ ನರಕ ಎರಡೂ ಇದೆ.
ಹಾಯ್ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ತಸ್ಮಿಯಾ ಬೇಗಂ. BiggBoss Kannada ಸೀಸನ್ 11ರ ಕಂಟೆಸ್ಟೆಂಟ್ಗಳ ಕುತೂಹಲ ಹೆಚ್ಚಾಗ್ತಾನೆ ಇದೆ. ಯಾರೆಲ್ಲ ಕಂಟೆಸ್ಟೆಂಟ್ಗಳು ಹೋಗ್ತಾರೆ ಹೋಗ್ತಾರೆ ಅನ್ನುವಂತ ಒಂದು ಕುತೂಹಲಕ್ಕೆ ಇವಾಗ ಬ್ರೇಕ್ ಬಿದ್ದಿದೆ. ಯಾಕಂದ್ರೆ ಒಂದಾದರ ಮೇಲೆ ಒಂದು ಕಂಟೆಸ್ಟೆಂಟ್ಗಳು bigboss ಮನೆ ಒಳಗಡೆ ಕಾಲಿಡ್ತಾ ಇದ್ದಾರೆ. ಈ ನಿಮ್ಮ ಇದೇ ಒಂದು filmibeat Kannada ಚಾನೆಲ್ ಅಲ್ಲಿ ನಾವು ಹೇಳ್ತಾನೆ ಹೋಗ್ತಾ ಇದ್ದೀವಿ ಯಾರೆಲ್ಲ ಕಂಟೆಸ್ಟೆಂಟ್ಗಳು bigboss ಮನೆ ಒಳಗಡೆ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು. ನೆಕ್ಸ್ಟ್ ಹೋಗಿರುವಂತಹ ಕಂಟೆಸ್ಟೆಂಟ್ ಬೇರೆ ಯಾರು ಅಲ್ಲ, ಗ್ಲಾಮರ್ ಗೊಂಬೆ Anusha Rai. Anusha Rai ಅವರನ್ನ ನೀವು ಸೀರಿಯಲ್ಗಳಲ್ಲಿ ನೋಡಿರ್ತೀರಾ, ಸಿನಿಮಾಗಳಲ್ಲೂ ಕೂಡ ನೋಡಿರ್ತೀರಾ. ಇವರು ಸಾಕಷ್ಟು ಸಿನಿಮಾದಲ್ಲಿ ನಟಿಸಿದ್ದಾರೆ. ಇವರ ಒಂದು ಆಕ್ಟಿಂಗ್ ಕೆರಿಯರ್ ಅನ್ನ ಇವರು 2016 ಇಂದ ಶುರು ಮಾಡ್ತಾರೆ. ಅದು ಅಣ್ಣಯ್ಯ ಸೀರಿಯಲ್ ಮುಖಾಂತರ. ಕಸ್ತೂರಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದಂತಹ ಅಣ್ಣಯ್ಯ ಸೀರಿಯಲ್ನಲ್ಲಿ ವರಟ ಪ್ರಶಾಂತ್ ಅವರ ತಂಗಿ ಪಾತ್ರವನ್ನ ಇವರು ನಿಭಾಯಿಸ್ತಾರೆ. ಅವರ ಒಂದು ಅಭಿನಯಕ್ಕೆ ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಇದ್ದಾರೆ. ಇವರು ನೋಡೋದಕ್ಕೆ ಒಂಥರ ಗ್ಲಾಮರ್. ಇವರು bigboss ಮನೆಗೆ ಹೋಗ್ತಾ ಇದ್ದಾರೆ ಅಂದ್ಮೇಲೆ bigboss ಮನೆ ಒಳಗಡೆ ಗ್ಲಾಮರ್ಗೇನು ಕಮ್ಮಿ ಇರೋದಿಲ್ಲ. ಆದ್ರೆ bigboss ರಿಯಾಲಿಟಿ ಶೋ ಅಂದಾಗ ಒಳಗಡೆ ಪ್ರತಿಯೊಂದು ಕ್ಷೇತ್ರದವರು ಕೂಡ ಹೋಗ್ತಾರೆ. ಸಿನಿಮಾ ಇರ್ಬೋದು, ಸೀರಿಯಲ್ ಇರ್ಬೋದು, ಹಾಗೆ ಕಾಮಿಡಿ ಇರ್ಬೋದು, ಹೀಗೆ ಇವರು ಸಿನಿಮಾ ಕಡೆಯಿಂದ ಹೋಗ್ತಾ ಇರುವಂತದ್ದು. ಹಾಗೆ Anusha Rai ಅವರನ್ನ ನಾವು ಗ್ಲಾಮರ್ ಆಗಿ ನೋಡಿದೀವಿ. ಜೊತೆಗೆ bigboss ಮನೆ ಒಳಗಡೆ ಯಾವ ರೀತಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅನ್ನುವಂಥದ್ದು ದೊಡ್ಡ ಪ್ರಶ್ನೆ. ಯಾಕಂದ್ರೆ bigboss ಮನೆ ಅಂದ ತಕ್ಷಣ ಅಲ್ಲಿ ಟಾಸ್ಕ್ಗಳು ಬರುತ್ತೆ, ಹಾಗೆ ಕೆಲವೊಂದು ಜಗಳಗಳು ಬರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಈ ರೀತಿ ಎಲ್ಲ ಇದೆ. ಸೊ ಈ ತರದ ಸನ್ನಿವೇಶದಲ್ಲಿ ಇವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಯಾವ ರೀತಿ ಸ್ಟ್ಯಾಂಡ್ ತಗೊಳ್ತಾರೆ ಅನ್ನುವಂಥದ್ದು ತುಂಬಾ ದೊಡ್ಡ ಕುತೂಹಲ. ಇವರು ಕೇವಲ ಸಿನಿಮಾ ಸೀರಿಯಲ್ ಮಾತ್ರ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಕ್ಟಿವ್ ಆಗಿರ್ತಾರೆ. ಇವರ ಒಂದು ವರ್ಕೌಟ್ ವಿಡಿಯೋಗಳನ್ನ ಇರ್ಬೋದು, ಹಾಗೆ ಫೋಟೋಶೂಟ್ಗಳನ್ನ ಅಪ್ಲೋಡ್ ಮಾಡೋದರ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ಎಸ್, ಗ್ಲಾಮರ್ ಅಂತ ಇರುವಂತಹ ಈ ಗೊಂಬೆ Anusha Rai ಅವರು bigboss ಮನೆಯೊಳಗಡೆ ಯಾವ ರೀತಿ ಒಂದು ಗೇಮ್ ಆಡ್ತಾರೆ, ಯಾವ ರೀತಿ ಆಕ್ಟಿವ್ ಆಗಿ ಇರ್ತಾರೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ, ಹಾಗೆ ನಿಮ್ಮನ್ನ ಯಾವ ರೀತಿ ಮನರಂಜಿಸ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಲೇಬೇಕು. ಅಂಡ್ ನಿಮ್ಗೆ Anusha Rai ಅವರಿಂದ ಯಾವ ರೀತಿ ಎಂಟರ್ಟೈನ್ಮೆಂಟ್ ಬೇಕು ಅನ್ನುವಂಥದ್ದನ್ನ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಸೊ ಹೀಗೆ ಇನ್ನಷ್ಟು BiggBoss Kannada ಸೀಸನ್ 11ರ ಅಪ್ಡೇಟ್ಸ್ ಗಳನ್ನ ನೀಡ್ತಾ ಹೋಗ್ತೀವಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ filmibeat Kannada.